ವಿಶ್ವಸಂಸ್ಥೆಯೇ ವಿಶ್ವ ನಾಲೆಜ್ ದಿನ ಅನ್ನುವಂಥ, ವಿಶ್ವ ಜ್ಞಾನ ದಿನ ಅನ್ನುವಂಥದ್ದನ್ನು ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ ಭಾರತ ದೇಶಕ್ಕೆ ಸಂಬಂಧಪಟ್ಟಂಥವ್ರಲ್ಲ, ಇಡೀ ದೇಶಕ್ಕೆ ಜ್ಞಾನವನ್ನ ಧಾರೆ ಎರೆದಂಥವ್ರು ಅನ್ನುವಂಥದ್ದನ್ನ ಇಡೀ ವಿಶ್ವನೇ ಒಪ್ಕೊಂಡಿದೆ. ಇಂತಹ ಮಹಾನ್ ನಾಯಕರನ್ನ ನಾವು ಸಂವಿಧಾನ ಶಿಲ್ಪಿ ಅಂತ ಹೇಳ್ತೇವೆ, ಭಾರತ ರತ್ನ ಅಂತ ಒಂದ್ ಕಡೆ ಹೇಳ್ತೇವೆ, ಮಹಾನ್ ಮಾನವತಾವಾದಿ ಅಂತ ಒಂದ್ ಕಡೆ ಹೇಳ್ತೇವೆ. ಅಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಅವರು ರಚಿಸಿದಂತ ಸಂವಿಧಾನದ ಬಗ್ಗೆ ಏನು ಸಂಸತ್ನ ಅಧಿವೇಶನದಲ್ಲಿ ಚರ್ಚೆಗೆ ಅವಕಾಶ ಕಲ್ಪಿಸಲಾಗಿತ್ತು, ಆ ಚರ್ಚಾ ವಿಷಯದಲ್ಲಿ ಭಾಗಿಯಾದಂತಹ ಕೇಂದ್ರದ ಗೃಹ ಸಚಿವರು, ಕೇಂದ್ರದ ಗೃಹ ಸಚಿವರ ಹಿನ್ನೆಲೆ ಎಲ್ಲರಿಗೂ ಗೊತ್ತಿರುವಂತದ್ದು, ಗಡಿಪಾರ್ ಗಿರಾಕಿ ಅವನು. ಅಂತಹ ಗಡಿಪಾರ್ ಗಿರಾಕಿ ಸಂವಿಧಾನದ ಮೇಲಿನ ಚರ್ಚೆ ಆ ಪಕ್ಷ ಏನ್ ಮಾಡ್ತು, ಈ ಪಕ್ಷ ಏನ್ ಮಾಡ್ತು ಅನ್ನುವಂತ ದಾರಿಗೆ ಒಯ್ದು ಆ ಮಾತಿನ ಭರದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರ ತಮ್ಮ ಮನಸ್ಸೊಳಗಿನ ಮನುವಾದವನ್ನು ಹೊರಗೆ ಹಾಕ್ತಾರೆ. ಏನು ಇವತ್ತು ನಾವು ಪೇಜಾವರ ಶ್ರೀಗೆ ಹೊಸ ಸಂವಿಧಾನ ಬೇಕು, ಅವ್ರಿಗೆ ಗೌರವಿಸುವಂತ ಸಂವಿಧಾನ ಬೇಕು ಅಂತ ಹೇಳತ್ತಿದ್ರು ಅಂತಹದ್ದಾಗಿರ್ಬೋದು. ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಮಾಡಕ್ ಬಂದೇನಿ ಅಂತ ಹೇಳ್ತಿದ್ರಲ್ಲ, ಇಂಥದ್ ಯಾರು ಹಲವಾರು ನಾವು ಸತೀಶ್ ಜಾರಕಿಹೊಳಿ ಮೊನ್ನೆ ಹೇಳಿದ್ರು, ಇಲ್ಲ ಅವೆಲ್ಲ ಹಂಗ ಆನಿ ಹೋಗ್ಬೇಕಾರ ನಾಯಿ ಬೊಗಳಿರ್ತಾವು ಬಿಟ್ಟು ಬಿಡ್ಬೇಕು ಅಂತ. ಬಟ್ ಬಿಡುವಂತ ವಿಷಯ ಇವತ್ತಾಗ್ಲಿಲ್ಲ. ಅವರ ಹಿಂದಿರುವಂತ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಅದು ಅಮಿತ್ ಶಾ ಅನ್ನುವಂಥದ್ದು ನಿನ್ನೆ ಸಂಸತ್ನೊಳಗೆ ಅವ್ರು ಮಾತನಾಡುವಂತ ದಾಟಿಯ ಮೂಲಕ, ಅವರ ಒಂದು ವಿಚಾರಧಾರೆಯ ಮೂಲಕ ಇವತ್ತು ಗೊತ್ತಾಗ್ಯದ ಅಂತಂದು ಹೇಳಿ ನೇರವಾಗಿ ಹೇಳ ಬಯಸ್ತೇನೆ. ಅಮಿತ್ ಶಾ ಹೇಳ್ತಾರೆ ಮಾತನಾಡ್ತಾ ಅಂಬೇಡ್ಕರ್ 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 ಅನ್ನುವಂಥದ್ದು ಇವತ್ತು ಫ್ಯಾಷನ್ ಆಗಿದೆ. ಇಷ್ಟು ಸಾರಿ ಇವರು ಏನ್ ಅನ್ನತ್ತಾರಲ್ಲ, ಯಾವ್ದರ ದೇವರ ಹೆಸರನ್ನ ಇವರು ಪಠಣ ಮಾಡಿದ್ರ ಅಂದಿದ್ರ ಇವ್ರಿಗೆ 7 ಜನ್ಮದ ಸ್ವರ್ಗ ಸಿಗ್ತಿತ್ತು ಅಂತ ಹೇಳ್ತಾರೆ. ಅಂದ್ರೆ ಅಂಬೇಡ್ಕರ್ ಹೆಸರು ನಾವೇನ್ ಅನ್ನತ್ತೀವಿ, ನಾವು ನರಕದಾಗ ಬದುಕಾತೀವಿ ಅನ್ನುವಂತ ಒಂದು ವ್ಯಾಖ್ಯಾನವನ್ನ ಅವ್ರು ಒಂದ್ ಕಡೆ ಮಾಡ್ತಾರೆ. ಅದ್ರ ಜೊತೆಗೆ ಒಂದ್ ಕಡೆ ಏನ್ ಹೇಳ್ತಾರೆ, ದೇವ್ರ ಹಿಂದೆ ಯಾರು ಹೋಗ್ಕಿರಿ ದೇವ್ರ ಹಿಂದೆ ಇರ್ಬೇಕು, ಬಾಬಾ ಸಾಹೇಬ್ರ ಹಿಂದೆ ಹೋಗ್ಬೇಡ್ರಿ ಅನ್ನುವಂತ ದಾಟಿ ಒಳಗುನು ಅವ್ರ ಮಾತಿನ ಒಳಮರ್ಮ ಐತಿ. ಒಂದ್ ಕಡೆ ದೇವ್ರಿಗರ ನಂಬ್ಕೊಂಡ್ ಬರ್ರಿ ಅಂದ್ರೆ ಬಿಜೆಪಿ ಹಿಂದ್ ಬರ್ರಿ, ಇಲ್ಲ ಅಂತಂದ್ರೆ ಬಾಬಾ ಸಾಹೇಬ್ ಅನ್ಕೊಂತ ನರಕದಾಗ ಹೋಗ್ರಿ ಅನ್ನುವಂತ ದಾಟಿ ಒಳಗೆ ಅವ್ರು ಇವತ್ತು ಮಾತನಾಡಿದ್ದು ಅತ್ಯಂತ ದುಃಖಕರ ವಿಷಯ ಮತ್ತು ಖಂಡನಾರ್ಹ ವಿಷಯ ಅನ್ನುವಂಥದ್ದನ್ನ ಈಗಾಗಲೇ ನಾವು ಇಡೀ ದೇಶ ಹೇಳ್ತಾ ಇದೆ. ಸೊ ಇವತ್ತು ನಾನು ಆಗ್ರಹ ಮಾಡ್ತೇನೆ ಮತ್ತು ಪ್ರಶ್ನೆಯನ್ನ ಮಾಡ ಬಯಸ್ತೇನೆ ಅಮಿತ್ ಶಾ ಪರಿವಾರಕ್ಕೆ, ಮೋದಿ ಪರಿವಾರಕ್ಕೆ. ಮಾತೆತ್ತಿದ್ರೆ ಸಂವಿಧಾನದ ಬಗ್ಗೆ ನಾವು ವಿಶೇಷ ಕಳಕಳಿ ಹೊಂದೇವಿ, ಗೌರವ ಹೊಂದೇವಿ, ದಲಿತರ ಬಗ್ಗೆ ವಿಶೇಷ ಕಳಕಳಿ ಹೊಂದೇವಿ ಅಂತ ಹೇಳ್ತೀರಿ. ಸಂವಿಧಾನ ಜಾರಿಗೆ ಬಂದು 75 ವರ್ಷ ಆದ್ರೂ ಸಹಿತ ಇವತ್ತೂ ಸಹಿತ ರಾಜ್ಯ ಸರ್ಕಾರದ ಅಧೀನ ತಹಶೀಲ್ದಾರೋ, ಡಿಸಿನೋ, ಜಿಲ್ಲಾಧಿಕಾರಿನೋ, ಎಸಿನೋ ದಲಿತರನ್ನ ದೇವಾಲಯಗಳಿಗೆ ಕರ್ಕೊಂಡು ಹೋಗಿ ಭೇಟಿ ಮಾಡಿಸುವಂತದ್ದು, ದರ್ಶನ ಕೊಡಿಸುವಂತದ್ದು, ಪ್ರವೇಶ ಕೊಡಿಸುವಂತ ವಾತಾವರಣ ನಿರ್ಮಾಣ ಆಗಿದೆ. ಆದ್ರೂ ಸಹಿತ ಜನ ಅದಕ್ಕೆ ಒಪ್ಪಾಗ್ತಿಲ್ಲ. ಇವತ್ತೂ ಸಹಿತ ಮನುವಾದವನ್ನ ಆಚರಣೆ ಮಾಡ್ತಾ ಇದ್ದಾರೆ.
ಮನುವಾದ ಅಂದ್ರೆ ದಲಿತರು ದೇವಾಲಯವನ್ನ ಪ್ರವೇಶ ಮಾಡಿ ಒಳಗ್ ಬಂದ್ರು ಅಂತಂದ್ರ ಇವತ್ತ ಆ ದೇವಾಲಯಕ್ಕೆ ನಾವು ಹೋಗುದಿಲ್ಲ, ಅದು ದಲಿತರ ದೇವಾಲಯ ಅನ್ನುವಂತ ವಾತಾವರಣ ನಿರ್ಮಾಣ ಆಗಿದ್ದು ಬಹಳಷ್ಟು ಖಂಡನೀಯ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ನಾವು ಹೇಳಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಆಗ್ರಹ ಮಾಡ್ತೇವೆ, ಮೋದಿ ಅವರೇ, ಅಮಿತ್ ಶಾ ಅವರೇ, ನಿಮ್ಗೆ ಯಾವ ದೇವರು ಇವತ್ತು ದೇಶದ ಗೃಹ ಮಂತ್ರಿ ಪ್ರಧಾನಮಂತ್ರಿ ಮಾಡ್ಯಾರ ಅನ್ನೋದು ನೀವು ದೇಶದ ಜನಕ್ಕೆ, ವಿಶ್ವದ ಜನಕ್ಕೆ ಹೇಳ್ಬೇಕಾಗ್ಯದ. ಸಂವಿಧಾನ ಇದ್ದಿದ್ದಿಲ್ಲ ಅಂತಂದ್ರೆ ಗಡಿಪಾರ್ ಗಿರಾಕಿ ಜೈಲೊಳಗಿರ್ತಿತ್ತು, ಈ ಚಾ ಮಾರವ ರೈಲ್ವೆ ಸ್ಟೇಷನ್ ಚಾ ಮಾರ್ಕೊಂತ ಇರ್ತಿದ್ದ. ಇದನ್ನ ನಾವು ಎಲ್ರೂ ಗಮನಿಸ್ಬೇಕಾಗ್ತದೆ, ಇಡೀ ದೇಶ ಗಮನಿಸ್ಬೇಕಾಗ್ತದೆ. ನಾನ್ ಇವತ್ತಿಲ್ಲಿ ನಿಂತ ಏನಾದ್ರೂ ಮಾತಾಡತ್ತೇನಪ್ಪಾ ಅಂತಂದ್ರೆ ಅದಕ್ಕೂ ಸಹಿತ ಸಂವಿಧಾನನ ಕಾರಣ ಅನ್ನುವಂಥದ್ದನ್ನ ಪ್ರಮುಖ ವಿಷಯವನ್ನ ಇವ್ರು ಅರ್ತಿಲ್ಲ ಅಂತಂದ್ರೆ ಇವ್ರ ಒಳಗಿನ್ನೂ ಜಾತಿ ತುಂಬಿದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇವರ ವಿಚಾರಧಾರೆ ಸರಿ ಇಲ್ಲ, ಇವ್ರೇನೋ ಒಳ ಷಡ್ಯಂತ್ರವನ್ನ ಹೊಂದ್ಯಾರಪ್ಪ ಒಳಗೈತಿ ಅನ್ನುವಂಥದ್ದನ್ನ ಇವತ್ತು ಅಮಿತ್ ಶಾ ಮಾತಿನ ಮೂಲಕ ಹೊರಗೆ ಬಂದದ. ಅಮಿತ್ ಶಾಗ್ ನಾ ಒತ್ತಾಯ ಮಾಡ್ತೇನೆ, ನೀನು ದೇಶದ ಜನರ ಕ್ಷಮಾಪಣೆ ಕೇಳಬೇಕಾಗಿತ್ತು, ಕೇಳಲಿಲ್ಲ. ಏನ್ ಹೇಳ್ತಾರ, ಆ ವಿಡಿಯೋವನ್ನ ಅಥವಾ ಆಡಿಯೋವನ್ನ ತಿರ್ಚಿದಾರ ಅಂತ ಹೇಳ್ತಾರ. ಪೂರ್ತಿ ಇವ್ರೇನು ಸ್ಪೀಚ್ ಸಂಸತ್ನೊಳಗೆ ಮಾತಾಡ್ರ ಅದ್ರ ಪೂರ್ತಿ ವಿವರ ನಮ್ಮ ಹತ್ರ ಅದ. ಅದ್ರ ಒಳಗೆ ಮಾತಾಡ್ಯಾರ ಇವ್ರು, ಯಾವುದು ತಿರ್ಚುವಂತ ಕೆಲಸ ಆಗಿಲ್ಲ, ಯಾವುದು ಅದನ್ನ ಚೇಂಜ್ ಮಾಡುವಂತ ಕೆಲಸ ಆಗಿಲ್ಲ. ಗೃಹ ಮಂತ್ರಿಯಾಗಿ ದೇಶದ ಒಂದು ಗೃಹ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ಯಾರು ಈ ವಿಷಯದ ಬಗ್ಗೆ ಧ್ವನಿ ಎತ್ತುವಂತದ್ ಮಾಡತ್ತಾರಲ್ಲ ಅವರಿಗೆ ಇವರು ಏನು ಆ ಬೆದರಿಕೆ ಹಾಕುವಂತ ಷಡ್ಯಂತ್ರ, ನಾವು ಕಾನೂನು ನೋಟಿಸ್ ಕಳಿಸ್ತೀವಿ, ಕಾನೂನು ಹೋರಾಟ ಮಾಡ್ತೀವಿ ಅನ್ನುವಂಥದ್ದು ಹೇಳೋದ್ರ ಮೂಲಕ ಭಯದ ವಾತಾವರಣ ಸೃಷ್ಟಿಸಿ ತಮ್ಮ ಸಮರ್ಥನೆಯನ್ನ ಮಾಡ್ಕೊಳತ್ತಿದ್ದು ದುರದೃಷ್ಟಕರ. ಸಂವಿಧಾನ ಇಲ್ಲ ಅಂತಂದ್ರೆ ನೀವು ಭಿಕ್ಷೆ ಬೇಡಕ ಹೋಗ್ತಿದ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತತ್ಕ್ಷಣ ನಾವು ಇವತ್ತು ಸಾಂಕೇತಿಕ ಹೋರಾಟ ಮಾಡ್ತಾ ಇದ್ದೇವೆ. ಯಾವುದು ಇವತ್ತು ನಾವು <coughs> ತೀವ್ರವಾದಂತ ಹೋರಾಟ ಇವತ್ತು ಆರಂಭ ಇದೆ, ಈ ಸಾಂಕೇತಿಕ ಹೋರಾಟ ಆರಂಭ ಮಾಡ್ತಾ ಇದ್ದೇವೆ. ಈ ಸಾಂಕೇತಿಕ ಹೋರಾಟದ ಮೂಲಕ ನಾವು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮಾನ್ಯ ಘನ ಗೌರವಾನ್ವಿತ ರಾಷ್ಟ್ರಪತಿಗೆ ಆಗ್ರಹ ಮಾಡ್ತೇವೆ, ಅಮಿತ್ ಶಾ ರಾಜೀನಾಮೆ ಕೊಡ್ಬೇಕಂತ ನಾವೇನ್ ಕೇಳುದಿಲ್ಲ, ಅವನನ್ನ ಗೃಹ ಇಲಾಖೆಯ ಮಂತ್ರಿ ಸ್ಥಾನದಿಂದ ಕಿತ್ತೊಗಿಬೇಕು, ವಜಾ ಮಾಡಬೇಕು ಅನ್ನುವಂತ ಆಗ್ರಹವನ್ನ ಮಾಡಿ.
ದೇಶದ ಗೃಹ ಮಂತ್ರಿಗಳು ಅಮಿತ್ ಶಾ ಅವರು ಒಂದು ಮಾತನ್ನು ಹೇಳಿದ್ರು. ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಅದ ಮಾತನ್ನ ಯಾವ್ದಾರ ಒಂದು ದೇವ್ರನ್ನ ನೆನೆಸ್ಬಿಟ್ರ ನಾವು ಸ್ವರ್ಗಕ್ಕೆ ಹೋಗ್ತಿದ್ವಿ ಅಂತ ಹೇಳಿ. ನಿಜವಾಗಿ ಭಾರತದ ಇತಿಹಾಸ ಈ ಅಮಿತ್ ಶಾ ಗೊತ್ತಿಲ್ಲ ಕಾಣಿಸುತ್ತೆ. ಬಾಬಾ ಸಾಹೇಬ್ರ ವಿರುದ್ಧ ಈ ಹೇಳಿಕೆಯನ್ನ ನಾವು ಸಮಸ್ತ ಈ ದೇಶದ ನಾಗರಿಕರಾಗಿ ಖಂಡನೆ ಮಾಡ್ಬೇಕಾಗತ್ತ. ಅದಕ್ಕೆ ಪ್ರಧಾನಮಂತ್ರಿಗೆ ಒಂದು ಮನವಿ ಮಾಡ್ತೀವಿ ನಾವು. ಅಮಿತ್ ಶಾಗ ತಿಳುವಳಿಕಿಲ್ಲ.
ಅವಂಗ ತಿಳುವಳಿಕೆ ಕೊಡಾಕ ಒಂದಿಷ್ಟು ರೆಸ್ಟ್ ಕೊಡ್ಬೇಕು. ಅವಂಗ ರೆಸ್ಟ್ ಕೊಟ್ಟು ಅವನ ಅಮಾನ್ಯತ್ನಾಗ ಇಡ್ರಿ. ಬಾಬಾ ಸಾಹೇಬ್ರ ಬಗ್ಗೆ ಅಧ್ಯಯನ ಮಾಡ್ಕೊಂಡ ನಂತರ ಮತ್ತೆ ಬಂದ್ ಬೇಕಾರ ಹೋಮ್ ಮಿನಿಸ್ಟರ್ ಆಗೋಲ್ಯಾಕವ. ಅದು ನಾವು ಹೊರಗೆ ಹಾಕುವಂತ ಪ್ರಯತ್ನನೂ ನಾವು ಮಾಡಕ್ ಬರುದಿಲ್ಲ. ಯಾಕಂದ್ರೆ ನಾವು ಸಹೃದಯರು. ಬಾಬಾ ಸಾಹೇಬ್ರಿಗೆ ಎಷ್ಟೊಂದು ನೀವು ಅವಮಾನ ಮಾಡಿದ್ರಿ, ಎಷ್ಟೊಂದು ತ್ರಾಸ ಕೊಟ್ರಿ, ಆದ್ರೂ ಬಾಬಾ ಸಾಹೇಬ್ರು ನಿಮ್ಮ ಮೇಲೆ ಶೇಡನ್ನು ಇಡಲಿಲ್ಲ, ನಿಮ್ಮ ವಿರುದ್ಧ ಅವರು ಆಂದೋಲನ ಮಾಡಲಿಲ್ಲ. ಅವರು ಭಾರತದ ಜನತೆಗಾಗಿ, ಭಾರತದ ಸಂವಿಧಾನಕ್ಕಾಗಿ ದುಡಿದವರು. ಬಾಬಾ ಸಾಹೇಬ್ರ ಬಗ್ಗೆ ನೀವು ಮಾತಾಡ್ಬೇಕಾದ್ರೆ ನಿಜವಾಗಿ ಭಾರತದ ಇತಿಹಾಸವನ್ನ ತಿಳ್ಕೊಬೇಕಾಗಿತ್ತು ಮೊದಲು ನೀವು. ಏನ್ ವ್ಯವಸ್ಥೆ ಇತ್ತು ಸ್ವತಂತ್ರ ಪೂರ್ವದಲ್ಲಿ, ನಮ್ಮನ್ನ ಯಾವ ರೀತಿ ನೀವು ಇಟ್ಟಿದ್ರಿ? ಅಸ್ಪೃಶ್ಯತೆ ಆಚರಣೆ, ಮನುಸ್ಮೃತಿಯ ಜಾರಿ, ನಮ್ಮನ್ನ ಊರ್ ಒಳಗ್ ಬಿಡ್ತಿದ್ದಿಲ್ಲ, ನಾವು ನೀರ್ ಎತ್ತಿ ನಾವು ಕುಡಿಬೇಕು, ನಮ್ಮನ್ನ ಮುಟ್ಟಿಸ್ಕೊಂತಿದ್ದಿಲ್ಲ. ಈ ವ್ಯವಸ್ಥೆಗೆ ನಾವು ನರಕ ಅಂತ ತಿಳ್ಕೊಂಡಿದ್ವಿ ನಾವು. ಆ ನರಕದ ವ್ಯವಸ್ಥೆಯನ್ನ ಬದಲಾವಣೆ ಮಾಡಾಕ ಬಾಬಾ ಸಾಹೇಬ್ರ ಹೆಸರು ಬಂದಿದ್ದು. ಯಾವಾಗ ಬಾಬಾ ಸಾಹೇಬ್ರ ಹೆಸರು ಈ ದೇಶದ ಜನ ಪಠನ ಮಾಡಕತ್ರೋ ಆವಾಗನ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಗೆ ಬಂದಿದ್ದು. ಈಗ ನಾವು ಸ್ವರ್ಗದಾಗ ಅದೀವಿ, ನಿಜವಾಗಿ ಸ್ವರ್ಗದಾಗಿರೋದ ಈಗ ನಾವು. ಈಗ ಏನ್ರ ನಿಮಗ ಅದ್ರ ಬಗ್ಗೆ ಏನ್ರ ಶಂಕೆ ಇತ್ತಪ್ಪ ಅಂತಂದ್ರ ನೀವು ಅಧ್ಯಯನ ಮಾಡ್ಬೇಕು, ಬಾಬಾ ಸಾಹೇಬ್ರ ಅಧ್ಯಯನ ಮಾಡ್ಬೇಕು, ಬಾಬಾ ಸಾಹೇಬ್ರ ಬಗ್ಗೆ ಓದ್ಬೇಕು, ಬಾಬಾ ಸಾಹೇಬ್ರಿಗೆ ಈ ವಿಷಯ ತಿಳ್ಕೊಬೇಕು. ಈಗ ನಮ್ಮ ಭಾರತ ಅಷ್ಟ ಅಲ್ಲ, ದೇಶದ ಈ ಜಗತ್ತಿನ ಎಲ್ಲಾ ದೇಶದಲ್ಲೂ ಬಾಬಾ ಸಾಹೇಬ್ರ ಜಪ ನಡೆದೈತಿ. ನೀವು ಒಬ್ಬ ಅಂದ್ರೆ ಏನಾಗ್ಲಿಕ್ಕಿಲ್ಲ ಇಲ್ಲಿ. ಯಾಕಂದ್ರ ಮೊನ್ನೆ ಕೆನಡಾದ ಪ್ರಧಾನಮಂತ್ರಿಗಳ ಸತೆ ಇದನ್ನ ಹೇಳಿದ್ರು. ಏನ್ ಹೇಳಿದ್ರು? ಬಾಬಾ ಸಾಹೇಬ್ರನ್ನ ಘೋಷಣೆ ಮಾಡಿದ್ರು ಅವ್ರು, ವರ್ಲ್ಡ್ ಲೀಡರ್ ಅಂತ ಹೇಳಿದ್ರು. ಬಾಬಾ ಸಾಹೇಬ್ರಿಗೆ ವರ್ಲ್ಡ್ ಲೀಡರ್ ಅಂತ ಘೋಷಣೆ ಮಾಡಿ ಜೈ ಭೀಮ್ ಅಂತ ಹೇಳಿದ್ರು ಅವ್ರು. ಮತ್ತಿನ್ನು ಇಡೀ ನಮಗ್ ಭಾರತದವ್ರಿಗೆ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ಬೇಡ ಅಂತೀರಿ, ಇಡೀ ಜಗತ್ತಿಗೆ ಹೇಳ್ಬೇಕಲ್ಲ ಈ ಮಾತನ್ನ. ಇಡೀ ವಿಶ್ವನ ಇವತ್ತು ಜೈ ಭೀಮ್ ಅನ್ನಕತೈತಲ್ಲ. ಯಾವ ದೇಶದಾಗ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಮೂರ್ತಿ ಇಲ್ಲಪ್ಪ? ಹಂಗಾದ್ರೆ ತೆಗ್ಯಾಕ್ ಹೇಳ್ರಲ್ಲ ನೋಡೋಣ, ಗಂಡಸ ಮಕ್ಕಳಾಗಿದ್ರೆ. ಅಮಿತ್ ಶಾ, ನಿಮ್ಮ ಅಪ್ಪಗೆ ನೀವು ಹುಟ್ಟಿದ್ದೆ ಅಂದ್ರ ರಾಜೀನಾಮೆ ಕೊಡ್ಬೇಕಪ್ಪ ನೀ. ಬಾಬಾ ಸಾಹೇಬ್ರಿಗೆ ಅವಮಾನ ಅಂದ್ರೆ ಇಡೀ ದೇಶಕ್ಕೆ ಅವಮಾನ, ಸಂವಿಧಾನಕ್ಕೆ ಅವಮಾನ, ಸಂಸತ್ತಿಗೆ ಅವಮಾನ ಮಾಡ್ತೀನಿ ಒಬ್ಬ ಅವ ಹೋಮ್ ಮಿನಿಸ್ಟರ್ ಆಗಿ ಅಂದ್ರ ನಿನಗ ಗಂಧ ಗಾಳಿ ಗೊತ್ತಿಲ್ಲ ಬಾಬಾ ಸಾಹೇಬ್ರ ಬಗ್ಗೆ. ನೀನ್ ರಾಜೀನಾಮೆ ಕೊಟ್ಟು ನಿನ್ ಮನ್ಯಾಗ ಇರೋದು ಬಹಳ ಒಳ್ಳೇದಂತ ಹೇಳಿ ನಮ್ಮ ಅಭಿಪ್ರಾಯ ಐತಿ. ಇಲ್ಲ ಅಂದ್ರ ಮುಂದಿನ ದಿನದೊಳಗ ನಿನಗ ನಾವು ಬರಬಾರ್ದ ತಕ್ಕ ಶಾಸ್ತಿಯನ್ನ ಮಾಡ್ಬೇಕಂತ ನಮ್ಮ ವಿಚಾರ ಐತಿ. ಅದಕ್ಕೆ ನೀನು ನಿನ್ನ ಹೇಳಿಕೆಯನ್ನು ವಾಪಸ್ ತಗೋಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.